ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಹಾಗೂ ಮೈಸೂರು ನಗರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕೇವಲ್ ಮಹೇಶ್ ಹಾಗೂ ಮೈಸೂರು ನಗರ ಉಪಾಧ್ಯಕ್ಷರಾದಂತಹ ಜೋಗಿ ಮಂಜು ಅವರು ಉಪಸ್ಥಿತರಿದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಮೈಸೂರು ನಗರದ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜ ಅವರು ಉಪಸ್ಥಿತರಿದ್ದಾರೆ. ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಧನ್ಯವಾದಗಳು. ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಶಾಸಕರಾದ ಶ್ರೀವತ್ಸ ಅವರು ಮಾತನಾಡಲಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಜೊತೆ ನಮ್ಮ ನಗರದ ಅಧ್ಯಕ್ಷರು, ಹಿಂದಿನ ಶಾಸಕರಾದಂಥ ನಾಗೇಂದ್ರ ಅವರು ಮತ್ತು ಎಲ್ಲ ಪ್ರಮುಖರು ವೇದಿಕೆ ಮೇಲಿದ್ದಾರೆ. ಒಂದು ಮೂರ್ನಾಲ್ಕು ವಿಷಯಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂಥೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಮೊದಲನೇದು, ಕಳೆದ 24 ಗಂಟೆಯಿಂದ ಪ್ರಾರಂಭ ಆಗಿರುವಂಥ ಶಿವರಾಜ ತಂಗಡಗಿಯವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು. ಆ ಇಲಾಖೆಯ ಸಚಿವರು ಸಂಸ್ಕೃತಿಯ ಗಂಧ ಗಾಳಿಯೇ ಗೊತ್ತಿಲ್ಲದೆ ಇರುವ ರೀತಿಯಲ್ಲಿ ಈಗಾಗಲೇ ಗಾಣಿಗರ ಸಮಾಜದ ಸ್ವಾಮೀಜಿಯವರ ಹತ್ರ ಅನುದಾನದ ಬಿಡುಗಡೆಯ ವಿಷಯದಲ್ಲಿ ಕಮಿಷನ್ ಕೇಳಿರುವಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ರಾಜ್ಯದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಅದರಲ್ಲೂ 3.5 ಕೋಟಿ ರೂಪಾಯಿಯನ್ನು ಬಸವರಾಜ ಬೊಮ್ಮಾಯಿ ಸರ್ಕಾರ, ನಮ್ಮ ಸರ್ಕಾರ, BJP ಸರ್ಕಾರ ಇದ್ದಾಗ ವಿಶ್ವ ಗಾಣಿಗರ ಮಠಕ್ಕೆ ಕೊಟ್ಟಿರುವಂಥ ಅನುದಾನವನ್ನು ಬಿಡುಗಡೆ ಮಾಡಲಿಕ್ಕೆ ಕೆಲಸ ಆಗಿದೆ, ಕೆಲಸದ ಹಣ ಬಂದಿಲ್ಲ ಅಂತ ಹೇಳಿ ಸ್ವತಃ ಸ್ವಾಮೀಜಿಯವರು ಹಿಂದೆ ನಮ್ಮ ಪಾರ್ಟಿಯ ಮುಖಂಡರು ಆಗಿದ್ದರು. ಈಗ ಸ್ವಾಮೀಜಿ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡ ನಂತರ ಕೋರ್ಟ್ಗೆ ಹೋಗಿ ಕೋರ್ಟಿನ ಮುಖಾಂತರ ಅದನ್ನು 1.5 ಕೋಟಿ ರೂಪಾಯಿನ ರಿಲೀಸ್ ಮಾಡಬೇಕು ಅಂತ ಕೋರ್ಟ್ ಆದೇಶವನ್ನು ಇಟ್ಕೊಂಡು ಹೋಗಿ ಮಾತನಾಡಿದಂಥ ಸಂದರ್ಭದಲ್ಲಿ ಅವರು ಕೇಳಿರುವಂಥ ಕಮಿಷನ್ನಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ದೂರುಗಳು. ಅಂದರೆ ಒಬ್ಬ ಸಚಿವರು ಒಂದು ಮಠದ ಅನುದಾನಕ್ಕೆ, ಅದು ಸರ್ಕಾರ ಇವ್ರದ್ದು ಮೀಸಲಿಟ್ಟಂಥ ದುಡ್ಡು ಅಲ್ಲ, ಬೊಮ್ಮಾಯಿ ಸರ್ಕಾರ ಮೀಸಲಿಟ್ಟಂಥ ದುಡ್ಡನ್ನು ಕೊಡಲಿಕ್ಕೆ, ರಿಲೀಸ್ ಮಾಡಲಿಕ್ಕೆ ಅವರಿಂದ ಕಮಿಷನ್ ಕೇಳಿರುವಂಥದ್ದನ್ನು ವ್ಯಾಪಕವಾಗಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ನಾಯಕರು ಇವತ್ತು ಖಂಡಿಸುವಂಥದ್ದನ್ನು ನಾವು ಮಾಡ್ತಾಯಿದ್ದೀವಿ. ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಎಲ್ಲ ಮಠಮಾನ್ಯಗಳಿಗೆ ಬಡ್ಜೆಟ್ಟಲ್ಲಿ ಅನುದಾನವನ್ನು ಮೀಸಲಿಟ್ಟಂಥದ್ದು ನಮ್ಮ ಪಾರ್ಟಿಯ, ನಮ್ಮ ಮುಖ್ಯಮಂತ್ರಿಯ ಹೆಗ್ಗಳಿಕೆ. ಆದರೆ ಇವತ್ತು ಯಾವುದೇ ಮಠದ ಹಣದ ಏನು ಕೆಲಸದಲ್ಲಿ ಇವತ್ತು ಕಮಿಷನ್ ಕೇಳಿರುವಂಥದ್ದನ್ನು ನಡೆದಿರುವಂಥದ್ದು. ಶಿವರಾಜ್ ತಂಗಡಗಿಯವರು ಯಾವ ಸಚಿವರು? ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಸಂಬಂಧಪಟ್ಟಂಥ ಸಚಿವರಾಗಿದ್ದುಕೊಂಡು ಕನ್ನಡದ ಕರ್ನಾಟಕದ ಸಂಸ್ಕೃತಿಯನ್ನು ಎತ್ತಿಡಬೇಕಾದಂಥ ಸಚಿವರು ಇವತ್ತು ಈ ರೀತಿ ಕಮಿಷನ್ ಕೇಳಿ ಅದಕ್ಕೆ ಸಿಗಾಕೊಂಡು ಆದರೂ ಇವತ್ತು ಕ್ಯಾಬಿನೆಟ್ ಸಚಿವರಾಗಿ ಮುಂದುವರಿತಿರುವಂಥ ಈ ಸಂದರ್ಭದಲ್ಲಿ ಅವರ ರಾಜೀನಾಮೆಯನ್ನು ಮುಖ್ಯಮಂತ್ರಿಗಳು ಪಡ್ಕೋಬೇಕಾಗಿತ್ತು ಇಷ್ಟೊತ್ತಿಗೆ ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇರುವಂಥದ್ದು. ನೋಡಿ, ಕಳೆದ 2 ವರ್ಷದಿಂದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾಗಿ ಜಿಲ್ಲಾವಾರು ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದೆ, ಆ ಇಲಾಖೆಗೆ ಬಿಡುಗಡೆ ಮಾಡಬೇಕಾದಂಥ ಕಲಾ ತಂಡಗಳಿಗೆ ಹಣ ಕೊಡಬೇಕಾದ್ರೆ, ಕಲಾವಿದರಿಗೆ ಹಣ ಕೊಡಬೇಕಾದ್ರೆ ನನಗಿರುವ ಮಾಹಿತಿ ಪ್ರಕಾರ ಮೈಸೂರು ನಗರದಲ್ಲಿ 64 ಲಕ್ಷ ರೂಪಾಯಿಯನ್ನು ಕಲಾವಿದರಿಗೆ, ಕಲಾ ತಂಡಗಳಿಗೆ ಕೊಡಬೇಕಾದ್ರೆ ಇವತ್ತು ಸರ್ಕಾರ ಬಿಡುಗಡೆ ಮಾಡಿರುವ ಹಣ ಕೇವಲ 4 ಲಕ್ಷ ರೂಪಾಯಿ. ಅಂದರೆ ಈಗ ನಾವು ಯಾವ್ದಾದ್ರು ಕಾರ್ಯಕ್ರಮದಲ್ಲಿ ಸ್ಪಾನ್ಸರರ್ಸನ್ನು ಹುಡುಕಿ ಅಥವಾ ಕಲಾವಿದರನ್ನ ಕಳಿಸ್ಕೊಡಿ ಅಂತ ಹೇಳಿದ್ರೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ಮೈಸೂರಿನಂಥ ಕಡೆನೇ ಜಿಲ್ಲೆಯಲ್ಲಿ ಹಣವನ್ನೇ ಅದಕ್ಕೆ ಮೀಸಲಿಡದೇ ಇರುವಂಥ ಸಂದರ್ಭದಲ್ಲಿ ಒಬ್ಬ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಈ ರೀತಿಯ ಹಣಕ್ಕೆ ಬೇಡಿಕೆ ಇಟ್ಟಿರೋದು ಅಂದರೆ ಈ ಸರ್ಕಾರದಲ್ಲಿ ಏನು ಬೇಕಾದರೂ ಮಾಡಿದ್ರೂ ನಾವು ಬಚಾವಾಗ್ತೀವಿ ಎನ್ನುವಂಥ ಸಂದೇಶವನ್ನು ಕೊಡ್ತಾ ಇದ್ದಾರೆ. ವಾಲ್ಮೀಕಿ ಹಗರಣದಿಂದ ಹಿಡಿದು ಅದರಲ್ಲಿ ಭಾರತೀಯ ಜನತಾ ಪಾರ್ಟಿ ಬಿಗಿ ಪಟ್ಟನ್ನು ಹಾಕಲಾಗಿ ಸ್ವತಃ ಮುಖ್ಯಮಂತ್ರಿಗಳು ಮುಜುಗರದ ಅಧಿವೇಶನದಲ್ಲಿ ಮುಜುಗರದಿಂದ ತಪ್ಪಿಸ್ಕೋಬೇಕಾಗತ್ತೆ ಅಂತೇಳಿ ತಪ್ಪಿಸ್ಕೊಳ್ಳುವಂಥ ತಂತ್ರವಾಗಿ ನಾಗೇಂದ್ರ ಅವರಿಂದ ರಾಜೀನಾಮೆ ಪಡೆದಿದ್ದನ್ನು ಬಿಟ್ಟರೆ ಈ ಸರ್ಕಾರದಲ್ಲಿ ಮಿಕ್ಕಿ ಎಲ್ಲ ಕೆಲಸಗಳು, ಅದು ಪೊಲೀಸಿನ ಆತ್ಮಹತ್ಯೆಯಿಂದ ಹಿಡಿದು ಅಧಿಕಾರಿಗಳು ಪತ್ರ ಬರೆಯುವ ತನಕ ನಡೆದಿರುವಂಥ ಅನೇಕ ಪ್ರಕರಣಗಳನ್ನು ನಾವು ಹೋಲಿಕೆ ಮಾಡಿ ನೋಡಿದ್ರೆ ಈ ಸರ್ಕಾರದಲ್ಲಿ ಏನು ಬೇಕಾದರೂ ಮಾಡಿ ಬಚಾಯಿಸ್ಕೋಬೋದು ಅನ್ನುವಂಥದ್ದು ಮಂತ್ರಿಗಳ ತಲೆಯಲ್ಲಿ ಇದ್ದಂಥ ರೀತಿಯಲ್ಲಿ ಕಾಣ್ತಾ ಇದೆ. ಅದಕ್ಕೆ ಒಂದು ತಾಜಾ ಉದಾಹರಣೆ ಸನ್ಮಾನ್ಯ ಶಿವರಾಜ್ ತಂಗಡಿಯವರದು ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಹಾಗೆ ಎರಡನೇ ಪ್ರಕರಣ ಈಗಾಗಲೇ ನಮಗೆ ಗೊತ್ತಿರುವಂಗೆ ಸರ್ಕಾರದ ವಿರುದ್ಧ ಅನೇಕ ಶಾಸಕರು ಮತ್ತು ಮಂತ್ರಿಗಳು ಅಸಮಾಧಾನವನ್ನು ಹೊರಗಾಕ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಅದು ರಾಜಣ್ಣ ಅವರ ಪ್ರಕರಣ, ಸಹಕಾರ ಸಚಿವ ರಾಜಣ್ಣ ಅವರ ಪ್ರಕರಣದಿಂದ ಹಿಡಿದು ಹನಿ ಟ್ರ್ಯಾಪಿನ ಪ್ರಕರಣದಿಂದ ಹಿಡಿದು ನಿನ್ನೆಯ ಲೇಟೆಸ್ಟ್ ಬಸವರಾಜ ರಾಯರೆಡ್ಡಿಯವರು ಮಾತನಾಡಿರುವಂಥ ತನಕ ಅನೇಕ ಶಾಸಕರುಗಳು ಸರ್ಕಾರದ ಮೇಲೆ ಮುಗಿಬೀಳ್ತಾ ಇದ್ದಾರೆ. ಅನುದಾನ ಇಲ್ಲ. ಈಗ DBT ಮುಖಾಂತರ ನೇರ ಹಣವನ್ನು ನಾವು ಪಡಿತರದ್ದು ಮತ್ತೊಂದು ಮಗದೊಂದರದ್ದು ಹಣವನ್ನು ಹಾಕ್ತಾ ಇದ್ದೀವಿ ಅಂತ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳ್ಕೊತಾ ಇದ್ದಾರೆ. ಆದರೆ ಶಾಸಕ ಎಡ್ಗುದ್ಲಿ ಪೂಜೆ ಮಾಡ್ದ, ಶಾಸಕನ ಏನು ಕರ್ತವ್ಯ ಅನ್ನುವಂಥದ್ದನ್ನು ಜನ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ.
ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ಶಾಸಕರುಗಳ ಹತ್ರ. DBT ಮುಖಾಂತರ ಕೊಟ್ಟಿದ್ದಾರೆ ಅಂದರೆ ಅದು ನಿನ್ನ ಪಾತ್ರ ಏನು, ಅದರಲ್ಲಿ ಶಾಸಕರ ಪಾತ್ರ ಏನು? ಅಧಿಕಾರಿಗಳು BPL card ನೋಡಿರ್ತಾರೆ, ಸ್ಯಾಂಕ್ಷನ್ ಮಾಡಿರ್ತಾರೆ, ಸರ್ಕಾರ ನೇರ ಹಣ ಪಾವತಿ ಮಾಡ್ತಿದೆ. ಆದರೆ ಒಬ್ಬ MLA ಆಗಿ ನಮ್ಮೂರಿಗೆ ಏನು ತಂದಿದೆಯಾ, ಶಾಲೆ ತಂದಿದೆಯಾ, ರಸ್ತೆ ತಂದಿದೆಯಾ, ಚರಂಡಿ ಕ್ಲೀನ್ ಮಾಡಿಸಿದೆಯಾ ಅಂತ ಕೇಳಿದ್ರೆ ಶಾಸಕರ ಹತ್ರ ಉತ್ತರ ಸಿಗ್ತಾ ಇಲ್ಲ. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಶಾಸಕರಲ್ಲಿ ಅಸಮಾಧಾನ ಭುಗಿಲೇಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅದರಲ್ಲೂ ಬಸವರಾಜ ರಾಯರೆಡ್ಡಿಯವರು ಅವರು ಇಲ್ಲ ಅನ್ನ ಬೇಕಾ, ಇಲ್ಲ ಅಭಿವೃದ್ಧಿ ಬೇಕಾ, ರಸ್ತೆ ಬೇಕಾ ಅಂತ ಕೇಳ್ತಾರೆ. ಅಂದರೆ ಎರಡೂ ಬೇಕು ಅಂತ ಜನ ಬಯಸ್ತಾ ಇರೋದು. ರಸ್ತೆನೂ ಕೊಡಬೇಕು, ಜನಗಳಿಗೆ ಸೌಲಭ್ಯನೂ ಕೊಡಬೇಕು. ಅನ್ನಭಾಗ್ಯ ಕೊಡ್ತೀನಿ ಅಂತ ಹೇಳಿ ಈಗ ಅನ್ನಭಾಗ್ಯ ಬೇಡವಾ, ಹಂಗಾರೆ ರಸ್ತೆ ಕೊಡ್ತೀನಿ ಅಂತ ಹೇಳಿದ್ರೆ ಎರಡನ್ನೂ ಮಾಡಬೇಕು ಅಂತಲೇ ಈ ಸರ್ಕಾರವನ್ನು ಜನ ಆಯ್ಕೆ ಮಾಡಿರೋದು. 140 ಜನ ಶಾಸಕರನ್ನ ನಿಮಗೆ ಕೊಟ್ಟಿರೋದು ಯಾಕೆ ಕಾಂಗ್ರೆಸ್ಗೆ ಅಂದರೆ, ನೀವು ಅನ್ನಭಾಗ್ಯನೂ ಕೊಡ್ತೀರಿ, ಅಭಿವೃದ್ಧಿನೂ ಮಾಡ್ತೀನಿ ಅಂತ ಅಂದ್ಕೊಂಡು ಜನ ಓಟ್ ಕೊಟ್ಟಿದ್ದಾರೆ. ಇವೆರಡರಲ್ಲಿ ಯಾವ್ದಾದ್ರು ಒಂದು ಕೇಳಿ ಅಂತ ಹೇಳಿದರೆ ನಿಮ್ಮನ್ನು ಅವತ್ತು ಜನ ತೀರ್ಮಾನ ಮಾಡ್ತಾಯಿದ್ರು, ಎಷ್ಟು ಸೀಟ್ ಕೊಡಬೇಕಾಗತ್ತೆ ನಿಮಗೆ ಅಂತ. ಕೊಟ್ಟಿರುವ ಕಾರಣಕ್ಕೆ ಅದು BR ಪಾಟೀಲ್ರಿರ್ಬೋದು, ರಾಜು ಕಾಗೆ ಇರ್ಬೋದು, ಯಾವುದೇ ಮಂತ್ರಿಗಳು ಶಾಸಕರುಗಳು ಮಾತನಾಡ್ತಿರೋದನ್ನು ನೋಡಿದ್ರೆ ಈ ಸರ್ಕಾರದ ವಿರುದ್ಧ ಅಸಮಾಧಾನ ಇದೆ. ಬರುವಂಥ ನವೆಂಬರ್ ತಿಂಗಳ ಒಳಗೆ ಏನು ಸ್ಫೋಟಗೊಳ್ಳುತ್ತೆ ಸ್ಫೋಟಗೊಳ್ಳುತ್ತೆ ಅಂತ ಏನು ಹೇಳಿಕೆಗಳು ಬರ್ತಾ ಇದೆ, ಆ ನಿಟ್ಟಿನಲ್ಲಿ ಈ ಸರ್ಕಾರದ ಅಭಿವೃದ್ಧಿ ವಿಷಯದಲ್ಲಿ ಭಾಳ ಹಿಂದೆ ಇದ್ದಾರೆ. ಅಭಿವೃದ್ಧಿನೇ ಬೇಕು ಅನ್ನುವಂಥದ್ದು ಶಾಸಕರಿಗೆ ಈಗ ಮನದಟ್ಟಾಗಿದೆ ಅನ್ನೋದನ್ನು ಈ ನಾವು ಗಮನಿಸಬೇಕಾದಂಥ ಅಂಶ ಅಂತ ಅನಿಸುತ್ತೆ ಬಂಧುಗಳೇ. ಅನ್ನಭಾಗ್ಯ ಕೊಟ್ಟರು, ಇವತ್ತಿಂದ ಲಾರಿಯವರು ಸ್ಟ್ರೈಕ್ ಮಾಡ್ತಿದ್ದಾರೆ. 4000 ಲಾರಿಗಳು ಕರ್ನಾಟಕ ರಾಜ್ಯದಲ್ಲಿ ಇವತ್ತಿಂದ ನೀವು ಸಾಗಣೆಯನ್ನು ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಅನ್ನಭಾಗ್ಯದ ಅನ್ನವನ್ನು ಅಕ್ಕಿಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದಂಥ ಲಾರಿಗಳ ಇವತ್ತು ಕುಟುಂಬಗಳಿಗೆ ಅನ್ನಭಾಗ್ಯ ಇಲ್ಲದೆ ಇದ್ದಂಗೆ ಆಗಿದೆ. 246 ಕೋಟಿನೋ 250 ಕೋಟಿನೋ ಬಾಕಿ ಇದೆ. ಬಾಕಿ ಇರೋದ್ರಲ್ಲಿ ಒಂದು ಲಾರಿಯ ಕುಟುಂಬ ಅಂದರೆ ಇವತ್ತು ಲಾರಿ ಮಾಲೀಕ, ಲಾರಿ ಡ್ರೈವರು, ಲಾರಿ ಕ್ಲೀನರು, ಲೋಡರ್ಸು ಎಲ್ಲವೂ ತೆಗೆದುಕೊಂಡಾಗ ಇಷ್ಟು ಜನದ ಕುಟುಂಬವನ್ನು ನೀವು ಬೀದಿಗೆ ನಿಲ್ಲಿಸಿಲ್ವ? ಹಂಗಾದ್ರೆ 246 ಕೋಟಿ ಹಣವನ್ನು ಕೊಡಬೇಕಾಗಿದ್ರೆ, ಲಾರಿ ಕೊಡಬೇಕಾಗಿದ್ದ ಹಣವನ್ನು ನಿಲ್ಲಿಸಿದ್ದೀರಾ ನೀವು ಅನ್ನೋದಾದರೆ ಅದರ ಅರ್ಥ ಏನು? ಅನ್ನಭಾಗ್ಯವನ್ನು ಕೊಡುವ ನೆಪದಲ್ಲಿ ಈ ಶ್ರಮಿಕ ವರ್ಗದ ಅನ್ನವನ್ನು ಕಿತ್ಕೊಂಡಿದ್ದೀರಾ ಅನ್ನುವಂಥ ಗಂಭೀರವಾದಂಥ ಆರೋಪವನ್ನು ಮಾಡಲಿಕ್ಕೆ ಬಯಸ್ತಾ ಇದ್ದೀನಿ ನಾನು ಈ ಸಂದರ್ಭದಲ್ಲಿ. ಇವಾಗಲೂ ಹೇಳಿದ್ದಾರೆ, ಲಾರಿಯ ಅಸೋಸಿಯೇಷನ್ನ ಅಧ್ಯಕ್ಷರು ಇವತ್ತು ಸರ್ಕಾರದ ವಿರುದ್ಧ ದಾಳಿ ಮಾಡಿರೋದನ್ನು, ಮಾತಿನ ದಾಳಿ ಮಾಡಿರೋದನ್ನು ನಾವು ಗಮನಿಸ್ತಾ ಇದ್ದೀವಿ. ಅಂದರೆ ಸರ್ಕಾರ, ನಾವು ಹೇಳ್ತಾನೆ ಇರ್ತೀವಿ, ದಿವಾಳಿ ಆಗ್ತಾ ಇದೆ, ಹಣಕಾಸಿನ ವ್ಯವಸ್ಥೆ ಇಲ್ಲ ನಿಮ್ಮ ಹತ್ರ, ಆಗ ಹೇಳ್ದಾಗೆಲ್ಲ ಇಲ್ಲ ಸರ್ಕಾರ ನಮ್ಮ ಹತ್ರ ದುಡ್ಡಿದೆ ಅಂತ ಹೇಳಿದ್ದಾರೆ. ಈ ರೀತಿಯಲ್ಲಿ ಚೆಸ್ಕಾಮಿಗೆ ದುಡ್ಡು ಬಾಕಿ ಇಟ್ಕೊಂಡಿದ್ದಾರೆ ಗ್ಯಾರಂಟಿ ಯೋಜನೆದು, KSRTCಗೆ ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ ದುಡ್ಡಿನ ಗ್ಯಾರಂಟಿ ಯೋಜನೆದು. ಈಗ ಮೂರನೇದು ನಮ್ಮ ಗಮನಕ್ಕೆ ಸರ್ಕಾರದ ಹಣನೇ ಕೊಟ್ಟಿಲ್ಲ ಅಂತ ಗೊತ್ತಾಗ್ತಿರುವಂಥದ್ದು ಲಾರಿಯ ಸಾಗಾಣಿಕೆ ವಿಷಯದಲ್ಲಿ ತಕ್ಷಣವೇ ಅದಕ್ಕೆ ಬಿಡುಗಡೆ ಮಾಡಬೇಕು. ಆ ಕುಟುಂಬದವರ ಏನು ಸಂತ್ರಸ್ತರು ಯಾರಿದ್ದಾರೆ ಅವರ ನೆರವಿಗೂ ಈಗ ಸರ್ಕಾರ ಧಾವಿಸಬೇಕು ಅನ್ನುವಂಥ ಆಗ್ರಹವನ್ನು ನಾವು ಈಗ ಮಾಡ್ತಾ ಇದ್ದೀನಿ ಬಂಧುಗಳೇ. ಇನ್ನು ಈಗಾಗಲೇ ನಮಗೆ ಗೊತ್ತಿದೆ, ಅನುದಾನದ ವಿಷಯದಲ್ಲಿ ಸರ್ಕಾರ ತಾರತಮ್ಯ ಮಾಡ್ತಿದೆ ಅನ್ನುವಂಥದ್ದು. ನೋಡಿ, ಸನ್ಮಾನ್ಯ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಒಂದು ಆದೇಶದ ಪ್ರತಿಯನ್ನು ಹೊರಡಿಸಿದ್ದಾರೆ ಬಂಧುಗಳೇ. ಇದರಲ್ಲಿ ಗ್ರಾಮೀಣ ಪಥದ ರಸ್ತೆಗಳ ಅಭಿವೃದ್ಧಿಗಾಗಿ ಇಡೀ ರಾಜ್ಯದಲ್ಲಿ ನಾವು 3,000 ಚಿಲ್ಲರೆ ಹಣವನ್ನು 7,140 ಕಿಲೋಮೀಟರ್ ಉದ್ದದ ಗ್ರಾಮೀಣ ರಸ್ತೆಗಳು, ಬಾಹ್ಯ ನೆರವು 3,633 ಕೋಟಿ, ಜೊತೆಗೆ ರಾಜ್ಯದ ಪಾಲು 1,557 ಕೋಟಿ ಅಂತ ಹೇಳಿ ಒಟ್ಟು ಅದನ್ನು 7,110 ಕಿಲೋಮೀಟರ್ ಉದ್ದದ ರಸ್ತೆಗಳ ಅಭಿವೃದ್ಧಿಗಾಗಿ ಅಂಥೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದರಲ್ಲಿ ಆಶ್ಚರ್ಯ ಆಗೋದೇನು ಅಂದರೆ, ಬೆಂಗಳೂರು ನಗರವನ್ನು ಹೊರತುಪಡಿಸಿದ್ರೆ ಇಡೀ ರಾಜ್ಯದಲ್ಲಿ 224 ವಿಧಾನಸಭಾ ಕ್ಷೇತ್ರದಲ್ಲಿ ಕೃಷ್ಣರಾಜ ಕ್ಷೇತ್ರದಲ್ಲಿ ಮಾತ್ರ 100% ಇದು ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ತೋರಿಸಿ ನಮಗೆ ನೀಡಬೇಕಾದಂಥ ಅನುದಾನವನ್ನು 0-0 ಅಂತ ಈ ಒಂದು ಪತ್ರದಲ್ಲಿ ಬಿಡುಗಡೆಯನ್ನು ಮಾಡಿದ್ದಾರೆ. ನಮ್ಮ ಪಕ್ಕದ ಮೈಸೂರಿನ ಚಾಮರಾಜ ಕ್ಷೇತ್ರಕ್ಕೆ 21 ಕೋಟಿ ಬಿಡುಗಡೆ ಮಾಡಿದ್ರೆ, ನರಸಿಂಹರಾಜ ವಿಧಾನಸಭಾ ಕ್ಷೇತ್ರಕ್ಕೆ 21 ಕೋಟಿ ಬಿಡುಗಡೆ ಮಾಡ್ತಾರೆ. ಆದರೆ ಅದೇ ಮೈಸೂರಿನ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಕ್ಕೆ 0-0 ಅನುದಾನವನ್ನು ಬಿಡುಗಡೆ ಮಾಡುವ ಮುಖಾಂತರ ಇವತ್ತು ತಾರತಮ್ಯವನ್ನು ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಮಾಡಿದ್ದಾರೆ ಅನ್ನೋದು ಈ ಒಂದು ಪತ್ರದಲ್ಲಿ ಗೊತ್ತಾಗ್ತಾ ಇದೆ ನಮಗೆ. ಇಡೀ ರಾಜ್ಯದಲ್ಲಿ ಯಾರು ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಡಿಕ್ಲೇರ್ ಮಾಡಿದ್ದು? ಅರ್ಬನ್ 100% ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಏನು DC ಅವರು ಹೇಳಿದಾರ? ಮೈಸೂರು ಮಹಾನಗರ ಪಾಲಿಕೆ ಕಮಿಷನರು ಘೋಷಣೆ ಮಾಡಿ ದುಡ್ಡು ಬೇಡ ಅಂತ ಹೇಳಿದಾರ? ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ದುಡ್ಡನ್ನು ಕೊಡದೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನುವಂಥ ರೀತಿಯಲ್ಲಿ ನಡ್ತಾ ಇರುವಂಥ ಪ್ರಿಯಾಂಕ ಖರ್ಗೆಯವರ ಈ ಒಂದು ಆದೇಶದ ಪ್ರತಿಯ ವಿರುದ್ಧ ನಾನು ಈಗಾಗಲೇ ಮುಖ್ಯ ಕಾರ್ಯದರ್ಶಿಯವರಿಗೆ, ಮುಖ್ಯಮಂತ್ರಿಗಳಿಗೆ, ಸ್ವತಃ ಉಪಮುಖ್ಯಮಂತ್ರಿಗಳಿಗೆ ಎಲ್ರಿಗೂ ಪತ್ರ ಬರೆದು ನನ್ನ ಕ್ಷೇತ್ರದ ತಾರತಮ್ಯ ನಡೀತಾ ಇದೆ, ನೀವು ಇದನ್ನು ಉದ್ದೇಶಪೂರ್ವಕವಾಗಿ ಹಣ ಬಿಡುಗಡೆಯನ್ನು ಮಾಡಿಲ್ಲ, ನಗರ ಪ್ರದೇಶದ ಅನೇಕ ವಿಧಾನಸಭಾ ಕ್ಷೇತ್ರಗಳಿಗೆ ಹಣ ಬಿಡುಗಡೆ ಮಾಡಿರೋದು ಇದ್ರಲ್ಲಿ ಗೊತ್ತಾಗ್ತಿದೆ ನಮಗೆ. ಆದರೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಮೂಡಾದ ವಿಷಯವನ್ನು ತೆಗೆದ್ವಿ ಅನ್ನುವ ಕಾರಣಕ್ಕೆ, ನಾವು ಸರ್ಕಾರದ ಸಚಿವರ ವಿರುದ್ಧ ಮಾತಾಡ್ತೀವಿ ಅನ್ನುವ ಕಾರಣಕ್ಕೆ, ಸರ್ಕಾರದ ಕಣ್ತರಿಸುವಂಥ ಅನೇಕ ವಿಷಯಗಳನ್ನು ಹೇಳ್ತೀವಿ ಎನ್ನುವ ಕಾರಣಕ್ಕೆ ಏನೋ ಗೊತ್ತಿಲ್ಲ ನಮಗೆ, 0-0 ಅನುದಾನವನ್ನು ಕೊಟ್ಟಿರುವಂಥ ಈ ಒಂದು ಪಂಚಾಯತ್ ರಾಜ್ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ವಿರುದ್ಧ, ಆ ಒಂದು ಸಚಿವರ ವಿರುದ್ಧನೂ ನಾವು ತಾರತಮ್ಯದ ಏನು ಆರೋಪವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಅಂದರೆ ಸರ್ಕಾರ ಇದೇ ರೀತಿ ನಡ್ಕೋತಾ ಇದೆ. 2023ರಲ್ಲಿ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ SFC ಗ್ರಾಂಟನ್ನು 45 ಕೋಟಿ ರೂಪಾಯಿಯನ್ನು ಇಟ್ಟಂಥ ಹಣವನ್ನು ಬೇರೆ ಕ್ಷೇತ್ರಕ್ಕೆ ವರ್ಗಾವಣೆ ಮಾಡಿದ್ದನ್ನು ನಾನು ಪ್ರಶ್ನಿಸಿ ವಿಧಾನಸಭೆಯಲ್ಲೇ ಮಾತಾಡಿದ್ದನ್ನು ತಮ್ಮ ಗಮನಕ್ಕೆ ಮತ್ತೊಮ್ಮೆ ನೆನಪಿಸ್ತಾ ಇದ್ದೀನಿ. ಇದು ಎರಡನೇ ಬಾರಿಗೆ ಈ ರೀತಿಯಲ್ಲಿ ಅನುದಾನದ ತಾರತಮ್ಯ, ಅನುದಾನದಲ್ಲಿ ತಾರತಮ್ಯ, ಹಾಗೆ ಸರ್ಕಾರದ ವಿರುದ್ಧ ಶಾಸಕರ ಅಸಮಾಧಾನ. ಮೈಸೂರಿನಂತೂ ಮುಂದಿನ ತಿಂಗಳು ಇನ್ನೇನು ದಸರಾದ ಪ್ರಾರಂಭ ಸೆಪ್ಟೆಂಬರಲ್ಲಿ ನಡಿಬೇಕು. ಆದರೆ ಈ ಸಂದರ್ಭದಲ್ಲಿ ಮೈಸೂರಿನ ರಸ್ತೆಗಳು ಏನು ಗುಂಡಿಮಯ ಆಗಿರುವಂಥದ್ದು. ಈಗ 19ನೇ ತಾರೀಕೇನೋ ಅನೇಕ ಪ್ರಾಜೆಕ್ಟ್ಗಳಿಗೆ ಉದ್ಘಾಟನೆ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಮೈಸೂರಲ್ಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಸುಳಿವು ಸಿಗ್ತಾ ಇರುವಂಥ ಸಂದರ್ಭದಲ್ಲಿ ನೀವು ಇನ್ಯಾವ ಪ್ರಾಜೆಕ್ಟ್ ಮಾಡ್ತಿರೋ ಬಿಡ್ತಿರೋ ಮೈಸೂರನ್ನ ಏನು ಗುಂಡಿ ಮುಕ್ತವಾಗಿ ಮಾಡಿಕೊಡ್ಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಭಾಳ ವಿಚಿತ್ರ ಅಂದರೆ UGDಗೆ ಕೆಲಸ ಕೊಡ್ತಾ ಇದ್ದಾರೆ. UGD ನಾವೆಲ್ಲೆಲ್ಲಿ ಬ್ಲಾಕ್ ಆಗಿದೆ, ನಾವು ಸಾರ್ವಜನಿಕವಾಗಿ ಏನು ಜನತಾ ದರ್ಶನಕ್ಕೆ ಹೋದಂಥ ಸಂದರ್ಭದಲ್ಲಿ, ಸಾರ್ವಜನಿಕವಾಗಿ ಪಾದಯಾತ್ರೆ ಮಾಡ್ತಿದ್ದಂಥ ಸಂದರ್ಭದಲ್ಲಿ UGDಗೆ ಕೊಡ್ತಾ ಇದ್ದಾರೆ. ಆದರೆ UGD cut ಮಾಡಿದ ನಂತರ ರಸ್ತೆ ರೆಸ್ಟೋರೇಷನ್ಗೆ ಕಾರ್ಪೊರೇಷನ್ಲಿ ಹಣ ಇಲ್ಲ ಅಂತೇಳಿ ಮೈಸೂರಿನ ನನ್ನ ಕ್ಷೇತ್ರದಂತೂ ಹಣವನ್ನು ನಿರಾಕರಣೆ ಮಾಡಿರುವಂಥ ಕಮಿಷನರು, ಸರ್ ಹಣವೇ ಇಲ್ಲ ನಮ್ಮ ಹತ್ರ, UGDಗೆ ಮಾತ್ರ ಕೊಡ್ತಾ ಇದ್ದೀನಿ, ರೋಡು ಕೊಡೋಕ್ಕೆ ಹಣ ಇಲ್ಲ ಅಂತಂದರೆ ಈ ರೀತಿಯ ದುಸ್ಥಿತಿಗೆ ಮೈಸೂರು ಮಹಾನಗರ ಪಾಲಿಕೆ ತಲುಪಿದೆ. ಇದನ್ನು ನಾವು ಎಷ್ಟು ಸಲ ಬೇಡಿಕೊಂಡ್ರು ಕೊನೆಗೆ ಹೋದ ಒಂದು 15-20 ದಿವಸದಿಂದ ಮುಖ್ಯ ಕಾರ್ಯದರ್ಶಿಯವ್ರಿಗೆ ಪತ್ರ ಬರೆದು ನಮ್ಮ ಕ್ಷೇತ್ರದಲ್ಲಿ UGD ಕೆಲಸ ನಂತರ ರಸ್ತೆಗಳೇ ಆಗಿಲ್ಲ ಅಂಥೇಳಿ ಪತ್ರ ಬರೆದ ನಂತರ 5 ರಸ್ತೆಗಳಿಗೆ ಈಗ ನಮಗೆ ಏನು ಸ್ಯಾಂಕ್ಷನನ್ನು ಕೊಟ್ಟಿರುವಂಥದ್ದು. ಈಗ ನೋಡಿದ್ರೆ ಮೈಸೂರು ಈ ಮಳೆ ಎಲ್ಲ ಕಾರಣಕ್ಕೆ ಗುಂಡಿಗಳು ಬಿದ್ದಿದೆ. ಗುಂಡಿಗಳಿಗೆ ಅನುದಾನವನ್ನು ಕೊಟ್ಟು ತಕ್ಷಣವೇ ಗುಂಡಿಗಳನ್ನು ಮುಚ್ಚಿಸಬೇಕು. ಯಾವುದಕ್ಕೆ ಪ್ರಯಾರಿಟಿ ಮೇಲೆ ಕೆಲಸವನ್ನು ಕೊಡಬೇಕಾಗಿತ್ತೋ ಆ ರೀತಿ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೀನಿ.
ಸರ್, ಈ ಚಾಮುಂಡೇಶ್ವರಿಗೆ ಎಷ್ಟು ಕೊಟ್ಟಿದ್ದಾರೆ ಸರ್ ಈಗ?
21 ಕೋಟಿ ಆಲ್ಮೋಸ್ಟ್ ಎಲ್ರಿಗೂ 20, 21 ನಿಮ್ಮ ಪತ್ರ ಕೊಡ್ತೀನಿ ಸರ್ ಈಗ.
ಅಲ್ಲ, ಏನಂದ್ರೆ ನೀವು ವಿರೋಧ ಪಕ್ಷದವರು, ಹಾಗೆ JDS ಅವರು ವಿರೋಧ ಪಕ್ಷ, ಅವ್ರು ಕೊಟ್ಟು ನಿಮ್ಗೆ ಕೊಟ್ಟಿಲ್ವಲ್ಲ?
20, 21. ಅಂದರೆ ಗ್ರಾಮೀಣ ಪಥದ ರಸ್ತೆಗಳು ಅನ್ನೋದು ಚಾಮುಂಡೇಶ್ವರಿಯಲ್ಲಿ ಗ್ರಾಮೀಣ ರಸ್ತೆಗಳು ಹೆಚ್ಚಿರುವ ಕಾರಣಕ್ಕೆ ಕೊಟ್ಟಿದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಮೈಸೂರು ನಗರದಲ್ಲಿ ಇರುವ 3 ಕಾನ್ಸ್ಟಿಟ್ಯೂಯೆನ್ಸಿಲಿ ಚಾಮರಾಜ ಮತ್ತು ಕೃಷ್ಣರಾಜ ನರಸಿಂಹರಾಜಗೆ ಕೊಟ್ಟು ಕೃಷ್ಣರಾಜಾಗ ಮಾತ್ರ 100% ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ 0-0 ಅನುದಾನವನ್ನು ಮಾಡಿರೋದನ್ನು ನಾನು ಪ್ರಶ್ನೆ ಮಾಡ್ತಿದ್ದೀನಿ. ನೀವು ಎಷ್ಟಾರು ಕೊಟ್ಕೊಳ್ಳಿ, ಆದರೆ ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ 0-0 ಅನುದಾನ. ನೋಡಿ, ಇಲ್ಲಿ ಮೈಸೂರಿನಲ್ಲಿ ಚಾಮರಾಜಗೆ 70 ಕಿಲೋಮೀಟ್ರಿಗೆ 21 ಕೋಟಿ 87 ಲಕ್ಷ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿಗೆ 16 ಕೋಟಿ 4 ಲಕ್ಷ ಕೊಟ್ಟಿದ್ದಾರೆ. ಹಾಗೆ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದಂಗೆ 21 ಕೋಟಿ 87 ಲಕ್ಷ ಕೊಟ್ಟಿದ್ದಾರೆ. ಮೈಸೂರು ಕೃಷ್ಣರಾಜಾಗ ಮಾತ್ರ 100% ಅರ್ಬನ್ ಕಾನ್ಸ್ಟಿಟ್ಯೂಯೆನ್ಸಿ ಅಂತ ಮಾರ್ಕ್ ಮಾಡಿ 0-0 ಅನುದಾನವನ್ನು ತೋರಿಸಿದ್ದಾರೆ. ಅಂದರೆ ಚಾಮುಂಡೇಶ್ವರಿ ಗ್ರಾಮೀಣ ಭಾಗಗಳು ಜಾಸ್ತಿ ಇದ್ದರೂ ಅದಕ್ಕೆ ಬರೀ 16 ಕೋಟಿ, ಮೈಸೂರಿನ 2 ಕಾಂಗ್ರೆಸ್ಸಿನ ಶಾಸಕರು ಇರುವ ಕಡೆಗೆ 21, 21 ಕೋಟಿ. ಇದು ತಾರತಮ್ಯ ಅಲ್ವಾ? ಹಾಗಾಗಿ ನೀವು ನಿಮ್ಮ ಶಾಸಕರಿಗೆ ಅನುದಾನ ಕೊಡೋದು, ಒಂದು 10 ಕೋಟಿ ಎಕ್ಸ್ಟ್ರಾ ಕೊಡೋದು ಸಹಜವಾಗಿ ಎಲ್ಲ ಸರ್ಕಾರನೂ ಮಾಡುತ್ತೆ, ಮಾಡಿರಲಿ, ಅದು ಅದಕ್ಕೆ ಬೇಜಾರಿಲ್ಲ. ಆದರೆ ನಮ್ಮ ಕ್ಷೇತ್ರವನ್ನು ನೀವು ಯಾಕೆ ಕಡೆಗಣಿಸ್ತಾ ಇದ್ದೀರಾ? ಇದರ ಉದ್ದೇಶ ಏನು, ದುರುದ್ದೇಶ ಏನು?
ಸರ್, ಈಗ BK Hariprasad ಅವರು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ಕ್ರಾಂತಿ ಬಗ್ಗೆ ಬಿಜೆಪಿ ನಾಯಕರು ಮಾತನಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ 2 ವರ್ಷ ಆಯ್ತು ಅಧ್ಯಕ್ಷರನ್ನ ಮಾಡಿ, ಅರ್ಧ ನಾರೀಶ್ವರನ್ನ ಬೇಕಾದ್ರೆ ಅಧ್ಯಕ್ಷರು ಮಾಡ್ಕೊಡ್ಲಿ ಅವರು ಅಂತ BK Hariprasad ಅವರು ಹೇಳಿರುವಂತದ್ದು.
BK Hariprasad ಅವರು ನಮ್ಮ ಪಕ್ಷದ ನಾವೇನು ಎಲೆಕ್ಷನ್ ಪ್ರೋಸೆಸ್ಸು ಚುನಾವಣಾ ಆಯೋಗಕ್ಕೆ ಕೊಟ್ಟಿದ್ದೀವಿ, ಅದರ ಪ್ರಕಾರನೇ ನಮ್ಮ ಪಾರ್ಟಿಯ ಚುನಾವಣೆಗಳು ನಡೀತಾ ಇದೆ. ಕಾಂಗ್ರೆಸ್ಸಿನ ಥರ ಅಲ್ಲ, ನಾವು ಮೆಂಬರ್ಶಿಪ್ಪನ್ನು ಮಾಡಿದ್ದೀವಿ, ಮೆಂಬರ್ಶಿಪ್ ಆದಮೇಲೆ ಬೂತ್ ಅಧ್ಯಕ್ಷರುಗಳನ್ನ ಮಾಡಿದ್ದೀವಿ, ಬೂತ್ ಕಮಿಟಿನ ಮಾಡಿದ್ದೀವಿ, ಅದಾದಮೇಲೆ ನಾವು ಮಂಡಲದ ಅಧ್ಯಕ್ಷರು ಮಾಡಿ ರಾಜ್ಯದ ಅಧ್ಯಕ್ಷ ಚುನಾವಣೆವರೆಗೆ ವಿವಿಧ ಹಂತಗಳನ್ನು ಮಾಡ್ತಾಯಿದ್ದೀವಿ. ನಮ್ಮದು ರಾಜ್ಯದ ಅಧ್ಯಕ್ಷರ ಚುನಾವಣೆಯ ಘೋಷಣೆಯ ನಂತರ ನಾವು ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಆಗುತ್ತೆ. ಹರಿಪ್ರಸಾದ್ ಅವರು ಬಾಯಿಗೆ ಬಂದಂಗೆ ಮಾತಾಡೋದಕ್ಕೆ ನಮ್ಮ ಪಕ್ಷದ ಸಿದ್ಧಾಂತವನ್ನು ಅಥವಾ ನಮ್ಮ ಪಕ್ಷದ ಸಂವಿಧಾನವನ್ನು ಚುನಾವಣಾ ಆಯೋಗಕ್ಕೆ ಏನು ಕೊಟ್ಟಿದ್ವಿ ಅದರ ಪ್ರಕಾರನೇ ಮಾಡ್ತಾಯಿದ್ದೀವಿ, ಅದರ ಪ್ರಕಾರನೇ ನಡೆಸ್ತಾ ಇದ್ದೀವಿ. ಅವರ ಏನು ಈ ಥರ ಬಾಲಿಶವಾದಂಥ ಅಥವಾ ಲಂಗು ಲಗಾಮಿಲ್ಲದೆ ಹೇಳಿಕೆಗಳನ್ನು ನಾನು ವಿರೋಧಿಸ್ತೀನಿ. ಆದರೆ ನಮ್ಮ ಪಕ್ಷ ಏನು ಮಾಡಬೇಕೋ, ಇನ್ನೂ 11 ರಾಜ್ಯದ ಅಧ್ಯಕ್ಷ ಚುನಾವಣೆ ಬಾಕಿ ಇದ್ದಂಥ ಸಂದರ್ಭದಲ್ಲಿ ನಿನ್ನೆ 2 ರಾಜ್ಯದ ಅಧ್ಯಕ್ಷ ಚುನಾವಣೆಯ ಘೋಷಣೆಯನ್ನು ಮಾಡಿದ್ದಾರೆ. ಇನ್ನು 9 ರಾಜ್ಯದ್ದಿದೆ. ಅದಾಗ್ತಿದ್ದಂಗೆ ನಮ್ಮ ನ್ಯಾಷನಲ್ ಪಾರ್ಟಿ ನಮ್ಮದು ನಡೆದೇ ನಡೆಯುತ್ತೆ. ಆಯಾ ಕಾಲಕ್ಕೆ ಸಂವಿಧಾನಕ್ಕೆ ಏನೇನು ತಿದ್ದುಪಡಿ ಮಾಡಿಕೊಂಡು ಚುನಾವಣೆ ಆಯೋಗ ಕೊಡಬೇಕಾಗಿತ್ತು. ಆದರೆ ಮೈಸೂರಿನಲ್ಲಿ ಕಾಂಗ್ರೆಸ್ಸಿನ ಅಧ್ಯಕ್ಷರು 26 ವರ್ಷ ಒಬ್ಬರೇ ಇದ್ದರು ಅನ್ನೋದು ಗೊತ್ತಿರಲಿ ಅವ್ರಿಗೆ. ಅವ್ರು ಮಾತಾಡಬೇಕಾದ್ರೆ ನಮ್ಮ ಪಾರ್ಟಿಲಿ ಪ್ರತಿ 3 ವರ್ಷಕ್ಕೊಮ್ಮೆ ಬದಲಾವಣೆ ಮಾಡ್ಕೋಬೇಕು.
ಸರ್, ಅವ್ರು ಹೇಳುವಂತದ್ದು ಅಧ್ಯಕ್ಷರನ್ನ ಮಹಿಳೆಯರನ್ನ ಹುಡುಕ್ತಾ ಇದ್ದಾರೆ, ಅರ್ಧನಾರೀಶ್ವರನ್ನ ಮಾಡಿದ್ರೆ ಸಂತೋಷ ಅಂತ.
ಅಲ್ಲ, ಅದು ವ್ಯಂಗ್ಯ.
ವ್ಯಂಗ್ಯ.
ಅದು ಅವರು ವ್ಯಂಗ್ಯ ಮಾಡಿಕೊಂಡು ನಾವು ಮಹಿಳೆಯರ ಈಗ ಇತ್ತೀಚೆಗೆ ಸುದ್ದಿ ಆಗಿದೆ, ಮಹಿಳಾ ಅಧ್ಯಕ್ಷರುಗಳನ್ನ ರಾಷ್ಟ್ರೀಯ ಅಧ್ಯಕ್ಷರು ಮಾಡ್ತಾರೆ BJPಯವರು, ಯಾಕಂದರೆ ರಿಸರ್ವೇಷನನ್ನು ಮಹಿಳೆಯರಿಗೆ ಹೆಚ್ಚು ಕೊಡಬೇಕು ಅಂತಿರೋದ್ರಿಂದ ಅಂತ ಒಂದು ಚರ್ಚೆ ಮೇಲ್ಗಡೆ ನಡೆದಿದೆ. ಅದ್ರ ಬಗ್ಗೆ ಅವ್ರು ಮೇಲ್ಗಡೆ ಅವರು ತೀರ್ಮಾನ ಮಾಡ್ತಾರೆ. ಅದು ಹರಿಪ್ರಸಾದ್ ಈ ಥರ ವ್ಯಂಗ್ಯ ಮಾಡೋದನ್ನು ಬಿಟ್ಟು ಅವ್ರ ಪಕ್ಷದೊಳಗೆ ನಡೀತಾ ಇರುವಂಥದ್ದನ್ನು ಸ್ವಲ್ಪ ಗಮನಿಸಬೇಕು ಅಂತ ಅನ್ಕೋತೀನಿ.
ಅಲ್ಲ, ವ್ಯಂಗ್ಯ ಓಕೆ, ವ್ಯಂಗ್ಯನ ಈ ಮಟ್ಟಕ್ಕೆ ತಗೊಂಡೋಗ್ಬೋದಾ ಅಂತ ಅರ್ಧನಾರೀಶ್ವರ ಅನ್ನೋ ವಿಚಾರನ ವ್ಯಂಗ್ಯವಾಗಿ.
ಅಲ್ಲ, ಈ ಮಾತು ಒಂದೊಂದು ಸಲ ತುಟಿ ಮೀರಿದ ಮಾತುಗಳದು. ನಾವು ಅದನ್ನು ಅವರು ಯೋಚನೆ ಮಾಡ್ಬೇಕಲ್ಲ, ಏನು ಮಾತಾಡ್ತಿದ್ದೀನಿ ಅಂತ. ನಾಳೆ 100% ಅರ್ಧನಾರು ಇವ್ರು ಈ ಥರ ಹೇಳಿದ್ರಿಂದ ತೃತೀಯ ಲಿಂಗಗಳೇ ನಾಳೆ ಸ್ಟ್ರೈಕ್ ಮಾಡ್ತಾರೆ. ಅಂದರೆ ಇವ್ರು ಯಾವುದಕ್ಕೆ ಬೆಲೆ ಕೊಡ್ತಿದ್ದಾರೆ? ಹಂಗಾರೆ ಅವ್ರಿಗೆ ಜೀವನ ಇಲ್ವಾ? ಅಕಸ್ಮಾತ್ ನಾವು ತೃತೀಯ ಲಿಂಗಗಳನ್ನು ಮಾಡಬಾರ್ದು ಅಂತ ಎಲ್ಲಿದೆ? ಎಲ್ಲಿದ್ದಾರೆ ಆ ಥರ? ಆ ಥರದ ಏನೋ ಬೇರೆ ಏನೋ ಬಾಲಿಶವಾದಂಥ ಹೇಳಿಕೆಯನ್ನು ಕೊಟ್ಟು ಡೈವರ್ಷನ್ಗೆ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಪಾರ್ಟಿಲಿ ಯಾರನ್ನು ಮಾಡಬೇಕು ಅನ್ನೋದು ಸಂಘ ಪರಿವಾರ ಜೊತೆ ಕೂತ್ಕೊಂಡು ಮಾಡೇ ಮಾಡ್ತಾರೆ. ಒಳ್ಳೆಯ ಅಧ್ಯಕ್ಷರು ಕೊಡ್ತಾರೆ. ಹಿಂದಿನಿಂದನೂ ಇತ್ತು, ಯಾರು ಅಧ್ಯಕ್ಷರಾಗ್ತಾರೆ ಯಾರು ಅಧ್ಯಕ್ಷರು. ಕಳೆದ ನಾವು 16-17 ಅಧ್ಯಕ್ಷರನ್ನ ಇದೇ ಥರ ಒಳ್ಳೆಯವ್ರನ್ನ ಮಾಡಿದ್ದೀವಿ. ಸದ್ಯದಲ್ಲೂ ಒಳ್ಳೆಯ ಅಧ್ಯಕ್ಷರು ರಾಷ್ಟ್ರೀಯ ಅಧ್ಯಕ್ಷರು ಬರ್ತಾರೆ. Thank you sir ಎಲ್ರಿಗೂ.
ಸರ್, ಈಗ ದಾವಣಗೆರೆ.
ಸರ್
ಮಾಜಿ ಸಂಸದರ 73ನೇ ವರ್ಷದ ಒಂದು ಬರ್ತ್ಡೇ ಪ್ರಯುಕ್ತ ಅವರೆಲ್ಲ ಸೇರಿದ್ದಾರೆ. ಅಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಮತೀಯರ ಹೇಳಿಕೆ ಆಗಲಿ ಯಾವುದೂ ಸಹ ಕೊಡುವಂಥದ್ದಲ್ಲ. ಅವ್ರಿಗೆ ಬೇಕಾದಂಥವ್ರಿಗೆ ಅವ್ರ ಜನ್ಮ ದಿನಾಂಕವನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಬೇಕಾದಂಥ ಶಾಸಕರು ಮತ್ತು ಮಾಜಿ ಶಾಸಕರು ಎಲ್ಲ ಹೋಗಿದ್ದಾರೆ. ಅದರಲ್ಲಿ ಅದಕ್ಕೂ ಈ ಒಂದು ಭಿನ್ನಮತಕ್ಕೂ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಇನ್ನು 10 ದಿನದೊಳಗಡೆ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರನ್ನು ಸಹ, ನೂತನ ಅಧ್ಯಕ್ಷರನ್ನು ಸಹ ಘೋಷಣೆ ಮಾಡ್ತದೆ ನಮ್ಮ ಕೇಂದ್ರ.
thank you sir.
ಧನ್ಯವಾದಗಳು.